ಎರಡನೇ ಬ್ರಾಂಚ್ ಅನ್ನು ಈ ಮಧು ಅವರು ಅವರ ಸಹೋದರರಾದ ದಯಾನಂದ ಅವರು ಬಂದು ಈ ಒಂದು ಸಮಾರಂಭವನ್ನು ಏರ್ಪಡಿಸಿ ಭಾಗವಹಿಸಲಿದ್ದಾರೆ. ಇನ್ನು ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನ ಅತಿ ಲಾ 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 ಲಾ. ಚಳ್ಳಕೆರೆಯ ಕ್ರೇಜಿ ಸ್ಟಾರ್ ಇದೇ LIC office ರಸ್ತೆಯಲ್ಲಿರುವ ನೂತನ ಸೆಕೆಂಡ್ ಬ್ರಾಂಚ್ ಓಪನಿಂಗ್. ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು, ಕನಸುಗಾರ ನಾನು. ಕ್ರೇಜಿ ಫ್ಯಾಷನ್ ಗ್ಯಾಲರಿ ಇನ್ನು ಕೆಲವೇ ಕ್ಷಣ. ಕ್ರೇಜಿ ಫ್ಯಾಷನ್ ಗ್ಯಾಲರಿ
ನಾಳೆಯನ್ನು ಮಾಯೆ ಇಂದು ತಿಳಿದ ತಿಳಿದ ಮೇಲೂ ಗೆಲುವನ್ನು ಮಾಯೆ ಸೋಲದು ನಾಳೆಗೆ ಈ ಶುಭ ವೇಳೆ ನನಗೆ ಹೂಮಾಲೆ.
ವಾದಿಯ ಈ ಪಯಣ ನಿಮಗಾಗಿ ಅಲ್ಲವೇ ಸೋಲಿ.
ದೊಡ್ಡ ಅದ್ದೂರಿಯಾಗಿ ಗ್ಯಾಲರಿ ಓಪನಿಂಗ್ಗೆ ಕ್ರೇಜಿ ಸ್ಟಾರ್ ಅವರ ಪುತ್ರ ವೆಂಕಟೇಶ್ ಬರ್ತಾ ಇದ್ದಾರೆ. ಮಧು ಸರ್ ಮತ್ತು ದಯಾ ಸರ್ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಬೇಕು ಅಭಿಮಾನಿಗಳು.
ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಲಾ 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 ಲಾ. ಹುಟ್ಟಿದೆ ನಾನು ನಿಮಗಾಗಿ, ನಾನು ನಿಮ್ಮೊಡನೆ ನಾನು, ಪ್ರೀತಿಗಾಗಿ ನಾನು. ಈ ತಾಯಿ ನಾನೇ ಅಲ್ಲವೇ ಈ ಜೀವಕ್ಕೆ.
ಫ್ಯಾಷನ್ ಶೋ ಗ್ಯಾಲರಿ ಓಪನಿಂಗ್ ಗೆ ಬರಲಿದ್ದಾರೆ. ವಿಜೃಂಭ ನೋಡಿ, ನೀವು ಟಿವಿಯಲ್ಲೆಲ್ಲ ಬರ್ತೀರಾ ನೋಡಿ.
ಕ್ರೇಜಿ ಸ್ಟಾರ್ಗೆ, ಕ್ರೇಜಿ ಸ್ಟಾರ್ಗೆ, ಕ್ರೇಜಿ ಸ್ಟಾರ್ಗೆ. ಬಂದ್ರು ಬಂದ್ರು, ಜೋರಾದ ಚಪ್ಪಾಳೆ. ಸರ್, ಆರಕ್ಷಕರು ಸರ್, ದಯಮಾಡಿ ಎಲ್ಲ ಹಿಂದಕ್ಕೆ ಸ್ವಲ್ಪ ಹಿಂದೆ. ರವಿಚಂದ್ರನ್ ಸರ್ಗೆ, ವಿಕ್ರಮ್ ಸರ್ಗೆ, ವಿಕ್ರಮ್ ಸರ್ಗೆ. ಸ್ವಲ್ಪ ಹಿಂದೆ ಹೋಗ್ಬೇಕು, ಹಿಂಭಾಗ ಹೋಗ್ಬೇಕು. ಬಂದ್ರು ನೋಡಿ ಸರ್. ಜೋರಾದ ಚಪ್ಪಾಳೆ. ಚಪ್ಪಾಳೆಯೊಂದಿಗೆ, ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಹಲೋ, ದಯವಿಟ್ಟು ಸ್ವಲ್ಪ ಅಭಿಮಾನಿಗಳು ಹಿಂದೆ ಹೋಗ್ಬೇಕು. ಕ್ರೇಜಿ ಫ್ಯಾಷನ್ ಶೋ ಗ್ಯಾಲರಿ opening ಸೆರೆಮನಿಗೆ ವಿಕ್ರಮ್ ಸರ್ನ ಸ್ವಾಗತ ಕೋರ್ತಿದ್ದಾರೆ. ಅಭಿಮಾನಿಗಳಿಗೆ ಜೋರಾದ ಚಪ್ಪಾಳೆ ಬರ್ಲಿ, ಜೋರಾದ ಚಪ್ಪಾಳೆ. ವಿಕ್ರಮ್ ಸರ್ಗೆ ಸ್ವಲ್ಪ ಹಿಂದೆ ಹಿಂದೆ ಹೋಗಿ, ಸ್ವಲ್ಪ. ಕ್ರೇಜಿ ಸ್ಟಾರ್ ವಿಕ್ರಮ್ ಸರ್ಗೆ, ಕ್ರೇಜಿ ಸ್ಟಾರ್ ವಿಕ್ರಮ್ ಸರ್ಗೆ, ಕ್ರೇಜಿ ಸ್ಟಾರ್ ವಿಕ್ರಮ್ ಸರ್ಗೆ, ಕ್ರೇಜಿ ಸ್ಟಾರ್ ವಿಕ್ರಮ್ ಸರ್ಗೆ. ಸ್ವಲ್ಪ ದಾರಿ ಬಿಟ್ಕೊಡು, ದಾರಿ ಮಾಡ್ಕೊಡಿ ಸರ್, ಬರಕ್ಕೆ ದಾರಿ ಮಾಡ್ಕೊಡ್ರಿ. ಸ್ಟೇಜ್ ಮೇಲೆ ಬಂದು ನಿಂತ್ಕೊಂಡು ನಿಮ್ಮನ್ನೆಲ್ಲ ಒಂದೆರಡು ಮಾತುಗಳಾಡಿ ನಗಿಸಿ ಮಾತಾಡಿ ಹೋಗ್ತಾರೆ. ಸ್ವಲ್ಪ ಹಿಂಭಾಗ ಬನ್ನಿ ಅಷ್ಟೇ, ಸ್ವಲ್ಪ ಹಿಂಭಾಗ. ಪುಷ್ಪಮಾಲೆಯೊಂದಿಗೆ, ಪುಷ್ಪಮಾಲೆಯೊಂದಿಗೆ ಸ್ವಾಗತಿಸಬೇಕು. ಪುಷ್ಪಮಾಲೆಯೊಂದಿಗೆ ವಿಕ್ರಮ್ ಸರ್ನ ಪುಷ್ಪಮಾಲೆಯೊಂದಿಗೆ.
ಕ್ರೇಜಿ ಸ್ಟಾರ್ ವಿಕ್ರಮ್ ಸರ್ಗೆ, ಕ್ರೇಜಿ ಸ್ಟಾರ್ ವಿಕ್ರಮ್ ಸರ್ಗೆ ಕ್ರೇಜಿ ಈ ಒಂದು ಅಭಿಮಾನಿ ಬಳಗದಿಂದ ಕೇಳ್ಕೊಳ್ತಿದ್ದೇವೆ. ಅಭಿಮಾನಿಗಳು ದಯವಿಟ್ಟು ಶಾಂತ ರೀತಿಯಾಗಿರ್ಬೇಕು. ಸ್ವಲ್ಪ ಇನ್ನ ಸರ್ ಬರ್ಲಿಕ್ಕೆ ದಾರಿ ಮಾಡ್ಕೊಡ್ರಿ ದಯವಿಟ್ಟು. ಸರ್ ಬರ್ಲಿಕ್ಕೆ ದಾರಿ ಮಾಡ್ಕೊಟ್ಟು ಈ ಸ್ಟೇಜ್ ಮೇಲೆ ಬಂದ ತಕ್ಷಣ ನಿಮ್ಮನ್ನೆಲ್ಲ ನಗಿಸಿ ಒಂದೆರಡು ಮಾತುಗಳನ್ನ ಆಡಿ ಹೋಗ್ತಾರೆ. ವಿಕ್ರಮ್ ಸರ್ಗೆ, ವಿಕ್ರಮ್ ಸರ್ಗೆ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಪುತ್ರರಾದ ವಿಕ್ರಮ್ ಸರ್ಗೆ, ವಿಕ್ರಮ್ ಸರ್ಗೆ ಜೋರಾದ ಚಪ್ಪಾಳೆ. ಇನ್ನೇನು ಉದ್ಘಾಟನೆ ಸಮಾರಂಭ ಸ್ಟಾರ್ಟ್ ಆಯ್ತು. ರಿಬ್ಬನ್ ಕಟಿಂಗ್ ಮಾಡ್ತಾ ಇದ್ದಾರೆ ವಿಕ್ರಮ್ ಸರ್. ಒಳಗಡೆ ಹೋಗಿ ಒಂದು ದೀಪವನ್ನು ಬೆಳಗಿದ ತಕ್ಷಣ ಇದೇ ಸ್ಟೇಜ್ ಮೇಲೆ ಬಂದು ನಿಮ್ಮನ್ನೆಲ್ಲ ಮಾತಾಡಿಸಿ ಒಂದೆರಡು ಮಾತುಗಳನ್ನು ಆಡಿ ಹೋಗ್ತಾರೆ. ಅಲ್ಲಿವರೆಗೂ ತಾಳ್ಮೆ ಆಗಿರ್ಬೇಕು. ಚಳ್ಳಕೆರೆಯಲ್ಲಿ ಎರಡನೇ ಬ್ರಾಂಚ್ ಆದಂತಹ ಕ್ರೇಜಿ ಫ್ಯಾಷನ್ ಶೋ ಗ್ಯಾಲರಿಗೆ ಕ್ರೇಜಿ ಸ್ಟಾರ್ ಪುನೀತ್ ರವಿಚಂದ್ರನ್ ಅವರ ಪುತ್ರ ವಿಕ್ರಮ್ ಸರ್ ಬಂದು ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಸರ್ದ ಕಾರ್ ಬಂದ್ರೆ ಸ್ವಲ್ಪ ದಾರಿ ಬಿಡಿ. ಕಾರ್ ಬಂದು ಇಲ್ಲಿ ನಿಂತ್ಕೊಳ್ಳೋಕೆ ಮತ್ತೆ ಹಿಂದೆ ಹೋಗಂತ ಹೇಳಿ ಸರ್. ಹಂಗೆ ಹಿಂದೆ ಕಾರಿಗೆ ಹೋಗ್ತೀರಾ? ಚಳ್ಳಕೆರೆಯಲ್ಲಿ ಎರಡನೇ ಬಾರಿಗೆ crazy fashion show gallery opening ceremony ಬಹಳ ಅದ್ದೂರಿಯಾಗಿ ಓಪನಿಂಗ್ ಮಾಡಿಕೊಟ್ಟಿರ್ತಾರೆ ವಿಕ್ರಮ್ ಸರ್. ಇನ್ನ ಕೆಲವೇ ಕ್ಷಣಗಳಲ್ಲಿ ಬಂದು ಈ ಸ್ಟೇಜ್ ನಲ್ಲಿ ನಿಂತು ಒಂದೆರಡು ಮಾತುಗಳನ್ನಾಡಿ ನಿಮ್ಮನ್ನ ನಗಿಸಿ ಮನೋರಂಜಿಸಿ ಹೋಗ್ತಾರೆ. ಜ್ಯೋತಿ ಬೆಳಗ್ತಾ ಇದ್ದಾರೆ ಒಳಗಡೆ. ಅದೇ ರೀತಿ ಈ ಸಮಾರಂಭ ಮುಗಿದ ತಕ್ಷಣ ಅಭಿಮಾನಿಗಳಿಗೆ ಇದೇನು 1000 ಶರ್ಟ್ಗಳನ್ನು ಉಚಿತವಾಗಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಅದು ತಕ್ಕಂತೆ ತಾಳ್ಮೆ, ಶಾಂತ ರೀತಿಯಾಗಿರ್ಬೇಕು. ಅದೇ ತರ ಆಫರ್ಸ್ ಇದಾವೆ. ಈ ಒಂದು ಓಪನಿಂಗ್ ಸೆರೆಮನಿಗೆ ಬಂದಿರತಕ್ಕಂತ ಗಣ್ಯ ವ್ಯಕ್ತಿಗಳಿಗೂ, ಅಭಿಮಾನಿಗಳಿಗೂ ಹಾಗೂ ಆರಕ್ಷಕರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಿದ್ದಾರೆ. ಕ್ರೇಜಿ ಫ್ಯಾಷನ್ ಶೋ ಗ್ಯಾಲರಿ. ಜೋರಾದ ಚಪ್ಪಾಳೆ, ಜೋರಾದ
ಅಣ್ಣ, ಒಂಚೂರು ಸರ್ಕಲ್, ಹಿಂದೆ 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 ಸರ್ಕಲ್. ಇಲ್ಲ, ನಮಗ್ ತೆಗಿಯಕ್ ಬೇಡ. ಅಣ್ಣ, ಒಂಚೂರು ಹಿಂದೆ ಅಣ್ಣ. ಈ ಕಡೆ ನೋಡಿ, ಈ ಕಡೆ.
ಚಳ್ಳಕೆರೆಯ ಕಾತ್ರಳ್ಳಿ ವಿಕ್ರಮ್ ಸರ್ ಅವರ ಭಾವಚಿತ್ರದೊಂದಿಗೆ ಬಂದಿದ್ದಾರೆ ಆಟೋಗ್ರಫಿಗೆ. ಇವರೇ ದರ್ಶನ್. ಇವರಿಗೆ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ ಅಭಿಮಾನಿಗಳೇ, ಕ್ರೇಜಿ ಸ್ಟಾರ್ ಅವರ ಪುತ್ರ ವಿಕ್ರಮ್ ಸರ್ ಅವರ ಒಂದು ಭಾವಚಿತ್ರದೊಂದಿಗೆ ಆಗಮಿಸಿದ್ದಾರೆ ದರ್ಶನ್ ಅವರು. ಇದು ಇನ್ನ ಹೆಚ್ಚಿನ ರೀತಿಯಲ್ಲಿ ಈ ಭಾವಚಿತ್ರಗಳನ್ನು ರಚಿಸ್ತಾರಂತೆ. ಹಾಗೆ ಸರ್ ಒಂದ್ಸಲ ಮೀಟ್ ಮಾಡಿ.
ಚಪ್ಪಾಳೆಗಾಗಿ, ಅಭಿಮಾನವಾಗಿ ಕನಸು ಕಂಡೆ ನಾನು, ಕನಸುಗಾರ.
ಇನ್ನು ಈ ಒಂದು ಓಪನಿಂಗ್ ಸೆರೆಮನಿಗೆ ಬಹಳ ಗಣ್ಯ ವ್ಯಕ್ತಿಗಳು ಸಮೇತ ಆಗಮಿಸಿದ್ದಾರೆ. ಅವರಿಗೂ ಸಹ ಜೋರಾದ ಚಪ್ಪಾಳೆ ಅಭಿಮಾನಿಗಳೇ, ಜೋರಾದ ಚಪ್ಪಾಳೆಯೊಂದಿಗೆ ಪ್ರತಿಯೊಬ್ಬರನ್ನ ಸ್ವಾಗತಿಸಬೇಕು.
ಕ್ರೇಜಿ ಸ್ಟಾರ್ ವಿಕ್ರಮ್ ಸರ್ಗೆ, ಕ್ರೇಜಿ ಸ್ಟಾರ್ ವಿಕ್ರಮ್ ಸರ್ಗೆ ಸಮಾಧಾನವಾಗಿ ಬನ್ನಿ. ಪ್ರತಿಯೊಬ್ಬರಿಗೂ ಇರುತ್ತೆ, ಸಾವಿರ ಅಂದ್ರೆ ಸಾವಿರನೇ ಇರಲ್ಲ, ಎಲ್ಲರಿಗೂ ಇರುತ್ತೆ. ಕ್ರೇಜಿ ಫ್ಯಾಷನ್ ಶೋ ಗ್ಯಾಲರಿ ಮಾಲೀಕರಾದ ಮಧು ಸರ್ ಈಗ ಸ್ಟೇಜ್ ಮೇಲೆ ಆಗಮಿಸಿ ವಿಕ್ರಮ್ ಸರ್ ಬರ್ತಾ ಇದ್ದಾರೆ. ಸ್ವಲ್ಪ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಅಭಿಮಾನಿಗಳೇ. ವಿಕ್ರಮ್ ಸರ್ಗೆ, ವಿಕ್ರಮ್ ಸರ್ಗೆ, ವಿಕ್ರಮ್ ಸರ್ಗೆ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಪುತ್ರ ವಿಕ್ರಮ್ ಸರ್ಗೆ, ವಿಕ್ರಮ್ ಸರ್ಗೆ, ಸ್ಟಾರ್ ವಿಕ್ರಮ್ ಸರ್ಗೆ. ಪ್ರತಿಯೊಬ್ಬರಿಗೂ ಇರುತ್ತೆ ವಿಸಿಟಿಂಗ್, ಪ್ರತಿಯೊಬ್ಬರಿಗೂ ಇರುತ್ತೆ. ಹಾಗೆ ಈ ಒಂದು ಚಳ್ಳಕೆರೆ ಕಾಪರಳ್ಳಿ ಹುಡುಗ ದರ್ಶನ್ ಅಂತೇಳಿ ವಿಕ್ರಮ್ ಸರ್ನ ಹುಡುಗನಿಗೆ ಸ್ವಾಗತಿಸಬೇಕು. ವಿಕ್ರಮ್ ಸರ್ ನೋಡಿ ಆಟೋಗ್ರಾಫ್ ಹಾಕ್ತಾ ಇದ್ದಾರೆ ನಮ್ಮ ಚಳ್ಳಕೆರೆ ಕಾಪರಳ್ಳಿ ದರ್ಶನ್ ಹುಡುಗರಿಗೆ. ವಿಕ್ರಮ್ ಸರ್ಗೆ, ವಿಕ್ರಮ್ ಸರ್ಗೆ, ವಿಕ್ರಮ್ ಸರ್ಗೆ. ಪ್ರತಿಯೊಬ್ಬರಿಗೂ ಅವಕಾಶ ಇರುತ್ತೆ ಅವ್ರನ್ನ ಮಾತಾಡಿಸ್ಲಿಕ್ಕೆ. ಸಮಾಧಾನವಾಗಿ ಮುಂದೆ ಬರ್ಬೇಡ್ರಿ, ಅಲ್ಲೇ ಇರಪ್ಪ ದಯವಿಟ್ಟು. ಕ್ರೇಜಿ ಫ್ಯಾಷನ್ ಶೋ ಗ್ಯಾಲರಿ ಮಾಲೀಕರಾದ ಮಧು ಸರ್ ಅವರು ಈಗ ವಿಕ್ರಮ್ ಸರ್ಗೆ ಒಂದು ಗಿಫ್ಟ್ ಅನ್ನು ಕೊಡ್ತಿದ್ದಾರೆ. ಅಭಿನಂದನೆಗಳನ್ನು ಜೋರಾಗಿ ಚಪ್ಪಾಳೆಯೊಂದಿಗೆ ಕೊಡಬೇಕು. ಕ್ರೇಜಿ ಫ್ಯಾಷನ್, ಕ್ರೇಜಿ ಸ್ಟಾರ್ಗೆ, ಕ್ರೇಜಿ ಸ್ಟಾರ್ಗೆ ಸನ್ಮಾನ ನಡೀತಾ ಇದೆ, ಸಮಾಧಾನವಾಗಿ ನೋಡಿ. ಕ್ರೇಜಿ ಸ್ಟಾರ್ ಮಾಲೀಕರಾದ ಮಧು ಸರ್ ಅವರ ಕುಟುಂಬದೊಂದಿಗೆ ಇವರನ್ನ ಪುಷ್ಪಮಾಲೆಯೊಂದಿಗೆ ಅರ್ಪಿಸುತ್ತಿದ್ದಾರೆ. ಜೋರಾದ ಚಪ್ಪಾಳೆ ಹೊಡೀರಿ ಅಭಿಮಾನಿಗಳೇ, ಜೋರಾದ ಚಪ್ಪಾಳೆ. Crazy star, crazy Madhu sir, crazy Dhanush sir ಅವರಿಗೂ ಸಮೇತ ಹೃತ್ಪೂರ್ವಕವಾದ ವಂದನೆಗಳು ಹೇಳಿ. ಈಗ ಮಧು ಸರ್, ಈಗ ವಿಕ್ರಮ್ ಸರ್ ಅವರು ನಿಮ್ ಜೊತೆ ಎರಡು ಮಾತುಗಳನ್ನ ಆಡಕ್ಕೆ ಇಷ್ಟಪಡ್ತಾ ಇದ್ದಾರೆ, ಸಮಾಧಾನವಾಗಿ ಕೇಳಿ ದಯವಿಟ್ಟು.
ಈಗ ಮೊದಲನೇ ಬಾರಿಗೆ ನಮ್ಮ ಕ್ರೇಜಿ ಸ್ಟಾರ್ ವಿಕ್ರಮ್ ರವಿಚಂದ್ರನ್ ಕೂಡ ಬಂದಿದ್ದಾರೆ. ಅವರಿಗೆ ಎಲ್ಲ ನಮ್ಮ ಚಳ್ಳಕೆರೆ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಕೊಡ್ತಾ ಇದ್ದೀವಿ.
ಹಾಗೆ ವಿಕ್ರಮ್ ಸರ್ ಕೂಡ ಎರಡು ಮಾತುಗಳನ್ನ ಆಡ್ತಾರೆ.
ಈ ಪ್ರೀತಿಗಾಗಿ, ನಿಮ್ ಚಪ್ಪಾಳೆಗಾಗಿ ಚಿಕ್ಕ ವಯಸ್ಸಿಂದ ಕನಸು ಕಾಣ್ತಾ ಇದ್ದೀನಿ ನಾನು. ಅದು ಏನ್ ಪುಣ್ಯ ಮಾಡಿದೀನೋ ಇಲ್ವೋ ಅಂತ ಗೊತ್ತಿಲ್ಲ. ರವಿಚಂದ್ರನ್ ಅವ್ರ ಮಗನಾಗಿ ಈ ಪ್ರೀತಿನ ನೀವು ತೋರ್ಸೋದಕ್ಕೆ ಸಾಷ್ಟಾಂಗ ನಮಸ್ಕಾರ ನಿಮ್ಮೆಲ್ಲರ ಪಾದಕ್ಕೆ. ಮೊದಲನೇ ಸತಿ ನನ್ ಪ್ರಕಾರ ನಮ್ ತಂದೆನೂ ಈ ಊರಿಗೆ ಬಂದಿಲ್ಲ ಅಂತ ಅನ್ಸತ್ತೆ. ಅದು ಒಂದ್ಸತಿ ಬಂದಿರ್ಬೇಕು ಮ್ಯಾಕ್ಸಿಮಮ್, ಇಲ್ಲ ಬಂದಿಲ್ಲ, ಒಂದ್ಸತಿ ಬಂದಿದ್ದಾರೆ. ಕರೆಕ್ಟ್. ಇಷ್ಟು ಪ್ರೀತಿ ನನ್ ನಿಜವಾಗ್ಲೂ ಗೊತ್ತಿಲ್ಲ, ನನ್ ಮಾತೇ ಬರ್ತಾ ಇಲ್ಲ ನನಗೆ. ಬಟ್ ನಾನು ಹೇಳೋದಕ್ಕೆ ತಿರ್ಗಾ ಹೇಳ್ತೀನಿ, ಸಾಷ್ಟಾಂಗ ನಮಸ್ಕಾರ ಪ್ರತಿಯೊಬ್ಬರಿಗೂ, ಚಿಕ್ಕವರು ದೊಡ್ಡವರು ಪ್ರತಿಯೊಬ್ಬರಿಗೂ. ಅಲ್ಲಿರೋರು ಎಲ್ಲ ಲೇಡೀಸು ನಮ್ಮ ಅಪ್ಪನ ಫ್ಯಾನ್ಸ್ ಗೊತ್ತು, ಇಲ್ಲಿರೋ ಹುಡುಗರು ನಿಮಗೂ ಗೊತ್ತಿರೋ ತರ ನಾನು ಡಿ ಬಾಸ್ ಫ್ಯಾನೆ, ನಿಮಗೂ ಗೊತ್ತು. ನೀವೇ ಫಸ್ಟ್ ಇಲ್ಲ, ಎರಡು ಒಂದೇ ತರ ಕೇಳಿಸ್ತಾ ಇದೆ. ಡಿ ಬಾಸು ವಿ ಬಾಸು ಎರಡು ಒಂದೇ ತರ ಕೇಳಿಸ್ತಾ ಇದೆ. ನಾನು ಯಾವ ಬಾಸು ಅಲ್ಲ, ನಾನು ಇವಾಗ ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ. Thank you, thank you, thank you. ನಮ್ಮ ಅಪ್ಪಾಜಿನ ಕರೆಸ್ಬೇಕಂತ ಹೇಳ್ತಾ ಇದಾರೆ. ಕರೆಸ್ಬೇಕಂದ್ರೆ ನಿಮ್ಮ ಕೂಗು ಬ್ಯಾಂಗ್ಳೂರ್ ಕೇಳಿಸ್ಬೇಕು. ನೀವೇ ಈ ಕೂಗು ಕೇಳಿರುತ್ತೆ, ಬರ್ತಾರೆ. ಅದು ನಿಮ್ಮ ಪ್ರೀತಿ, ನಿಮ್ ಪ್ರೀತಿ, ಅವ್ರ ಪ್ರೀತಿ, ಅವ್ರು ಬರ್ತಾರೆ. Okay, thank you. Crazy fashion, crazy fashion. ನಮ್ ಸಿನಿಮಾ ಬಗ್ಗೆ ಎರಡು ಮಾತಾಡ್ಬೇಕಾ? Okay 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 okay, thank you. ಇದು ನಿಮಗೆ thank you sir, ನಿಮಗಾಗಿರ್ಲಿ ಮ್ಯಾಮ್, ನಿಮಗೆ, ನಿಮ್ ಇಡೀ ಫ್ಯಾಮಿಲಿಗೆ thank you, thank you, thank you very much. ನಿಮ್ ಪ್ರೀತಿಗೆ, ನಿಮ್ ವಿಶ್ವಾಸಕ್ಕೆ thank you. ಸದಾ ನಿಮ್ ಜೊತೆಗಿರ್ತೀವಿ. ನಮ್ ತಂದೆ ಹೇಳಿ ಕಳ್ಸಿರೋದು ಇದನ್ನು, ನಿಮ್ ಸದಾ ನಿಮ್ ಜೊತೆಗೆ ನಾವಿರ್ತೀವಿ. ತುಂಬಾ ಜನ ಇಲ್ಲಿ ಹೇಳ್ತಾರೆ ಅಭಿಮಾನಿನ ಮೀಟ್ ಮಾಡಕ್ ಬರ್ತಾ ಇದೀವಿ. ಇಲ್ಲ, ನಾನು ನನ್ನ ಕುಟುಂಬವನ್ನು ಮೀಟ್ ಮಾಡಕ್ ಬಂದಿದ್ದೀನಿ ಅಷ್ಟೇ. ಹುಡುಗರೆಲ್ಲ ಸೇರ್ಕೊಂಡು ಒಂದು ಹೆಸರು ಇಡಬೇಕು. ವಿಕ್ರಮ್ ರವಿಚಂದ್ರನ್ ಅನ್ನೋ ಹೆಸರಿಗೆ ಚಿಕ್ಕದಾಗಿ VKR ಅಂತ ನಾನು ಮಾಡ್ಕೊಂಡೆ. ಅದಕ್ಕೆ ಏನಾದ್ರೂ ಸೇರಿಸ್ಬೇಕಲ್ವಾ ಅಂದ್ರು, ಏನು ಸೇರಿಸ್ಬೇಡ, ಕುಟುಂಬ ಅಂತ ಸೇರ್ಸು. ಇದೆಲ್ಲ ನನ್ನ ಕುಟುಂಬ. ಇವತ್ತು ನನ್ನ ಕುಟುಂಬದ ಫಂಕ್ಷನ್ ನಾನು ಬಂದಿದ್ದೀನಿ. ನೀವು ಪ್ರತಿಯೊಬ್ರು ನನಗ್ ಒಬ್ಬ ದೋಸ್ತಾಗಿರ್ಬಿಡಿ, ಅದ್ ಸಾಕು. ಅಣ್ಣ ಬೇಡ, ತಂಗಿ ಬೇಡ, ಆ ತುಂಬಾ ಜನಕ್ಕೆ ಇರ್ತಾರೆ. ನನಗ್ ದೋಸ್ತು ನೀವು ಪ್ರತಿಯೊಬ್ರು ನನ್ನ friends. Thank you very much, thank you. ಅಷ್ಟೇ. ನಾನ್ ಯಾರ್ ಮಗ ಅಂತ ಗೊತ್ತು, ಆದ್ರೆ ನಾನ್ ಎಂತ ನನ್ ಮಗ ಅಂತ ಯಾರಿಗೂ ಗೊತ್ತಿಲ್ಲ. ಓಕೆ, ನಿಮ್ ಪ್ರೀತಿಗೆ thank you, thank you, thank you, thank you.
ನೋಡಿ,
ದಯಮಾಡಿ ಯಾರು ಗಲಾಟೆ ನಿಧಾನವಾಗಿ.
ಈಗ ನೂಕು ನುಗ್ಗಲು ಮಾಡಬೇಡಿ. ನೋಡಿ ನೋಡಿ ತಗೊಳ್ಳಿ, ಆರಾಮಾಗಿ ತಗೊಳ್ಳಿ, ನೂಕು ನುಗ್ಗಲು ಮಾಡಬೇಡಿ ಯಾರು.
ದಯವಿಟ್ಟು ಎಲ್ಲರಿಗೂ ಇರುತ್ತೆ, ದಯವಿಟ್ಟು ಎಲ್ಲರಿಗೂ ಇರುತ್ತೆ. ಈಗ ಸಾಲಾಗಿ ಬರ್ಬೇಕು, ನಿಧಾನವಾಗಿ ಎಲ್ಲರಿಗೂ ಸಿಗುತ್ತೆ. ದಯವಿಟ್ಟು ಏ ಹುಡುಗ ಚಿಕ್ಕ ಹುಡುಗ ಇದ್ದಾನಪ್ಪ, ದಯವಿಟ್ಟು ನೂಕು ನುಗ್ಗಲು ಮಾಡಬೇಡಿ. ಪ್ರತಿಯೊಬ್ಬರಿಗಿದೆ, ಪ್ರತಿಯೊಬ್ಬರಿಗೆ. ಯಾಕೆ ಹಂಗ್ ಮಾಡ್ತೀಯ? ವಿಕ್ರಮ್ ಸರ್ ಇಲ್ಲೇ ಇರ್ತಾರೆ. ಪ್ರತಿಯೊಬ್ಬ ಅಭಿಮಾನಿಗಳಿಗೂ ಇದೆ, ಎಲ್ಲ ಪ್ರತಿಯೊಬ್ಬ ಅಭಿಮಾನಿಗಳಿಗೂ ಇದೆ ಗಿಫ್ಟ್, ಎಲ್ಲರಿಗೂ ಇರುತ್ತೆ. ದಯವಿಟ್ಟು ಯಾರು ಮುಳುಕು ಯಾರು ಮಾಡಬೇಡಿ. ವಿಕ್ರಮ್ ಸರ್ಗೆ, ವಿಕ್ರಮ್ ಸರ್ಗೆ, ವಿಕ್ರಮ್ ಸರ್ಗೆ, ಮಧು ಸರ್ಗೆ, ಕ್ರೇಜಿ ಸ್ಟಾರ್ ಮಧುಗೆ, ಕ್ರೇಜಿ ಸ್ಟಾರ್ ಮಧುಗೆ, ಕ್ರೇಜಿ ಸ್ಟಾರ್ ಮಧುಗೆ.